Hi friends, welcome back to Sanchari Kannadigaru YouTube channel. So ನಾನಿವತ್ತು ಆ, ರಾಮನಗರದಲ್ಲಿರೋ ಜಾನಪದ ಲೋಕಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದಿರೋದು ಮೈಸೂರು ರೋಡ್, ಹಳೆ ಮೈಸೂರು ರೋಡಲ್ಲಿ. ಸೊ ಬ್ಯಾ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬರ್ಬೇಕಾದ್ರೆ ಇದು ನಿಮಗೆ ಲೆಫ್ಟಲ್ಲಿ ಸಿಗುತ್ತೆ, ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರ್ಬೇಕಾದ್ರೆ ಇದು ರೈಟಲ್ಲಿ ಸಿಗುತ್ತೆ. ಸೊ ಇದೇ ಎಂಟ್ರೆನ್ಸು. ನೀವು ಎಂಟ್ರಿ ಆಗ ಆಗೋ ಪಕ್ಕದಲ್ಲೇ ಟಿಕೆಟ್ಸ್ ಇದೆ. ನೀವು ಇಲ್ಲೇ ಟಿಕೆಟ್ ಕಲೆಕ್ಟ್ ಮಾಡ್ಕೊಂಡು ಒಳಗಡೆ ಹೋಗಬೇಕು. ಸೊ ಟಿಕೆಟ್ಸ್ ಬಂದು ದೊಡ್ಡವ್ರಿಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ, ಮಕ್ಕಳಿಗೆ ಫಿಫ್ಟಿ ರುಪೀಸ್.
ಸೊ ನೀವು ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ವೀರಗಾಸೆ, ಆಮೇಲೆ ಯಕ್ಷಗಾನ ಇದು ಸಿಗುತ್ತೆ. ಸೊ ಇಲ್ಲಿಂದ ಒಳಗಡೆ ಹೋಗಬೇಕು. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಯಾವತ್ತೂ ಬಂದಿಲ್ಲ ಇಲ್ಲಿಗೆ. ಸೊ ಫುಲ್ಲು ಹೊಸ ಎಕ್ಸ್ಪೀರಿಯನ್ಸ್ ನನಗೆ, ನೋಡೋಣ ಹೇಗಿರುತ್ತೆ ಅಂತ. ಸೊ ಇಲ್ಲಿ ನೋಡಿ, ಇಲ್ಲೇನು ನೋಡ್ತಿದ್ದಾರೆ, ಇದು ಕಾಮತ್ ಹೋಟೆಲ್ ಇದು. ಹಾಂ ಹೌದು, ಕಾಮತ್ ಹೋಟೆಲು. ಸೊ ಅದ್ರ ಪಕ್ಕದಲ್ಲೇ ಇರೋದು. ಸೊ ಅದು ಇದು ಎರಡು ಅಟ್ಯಾಚ್ ಆಗೇ ಇದೆ. ಇಲ್ಲಿ ನೋಡಿ, ಇಲ್ಲಿ ಬಂದು ಕುತ್ಕೊಂಡು ಎಲ್ಲ ಊಟ ಕೂಡ ಮಾಡ್ಬೋದು. ಎಲ್ಲ ಊಟ ಮಾಡ್ತಿದ್ದಾರೆ. ಸೊ ನೀವೇನಾದ್ರು ಬಂದರೆ, ಫ್ಯಾಮಿಲಿ ಜೊತೆ ಬಂದರೆ ಊಟ ತೊಗೊಬಂದು ಇಲ್ಲೇ ಊಟ ಮಾಡ್ಬೋದು ಒಳಗಡೆ ಕುತ್ಕೊಂಡು. ಕೊರವಂಜಿ, ಡೊಳ್ಳು ಕುಣಿತ, ಕರ್ನಾಟಕ ಫೇಮಸ್, ಆದರೆ ವರ್ಲ್ಡ್ಗೆ ಫೇಮಸ್ಸು. ಸೊ ನೆಕ್ಸ್ಟ್ ಮುಂದೆ ಬಂದಮೇಲೆ ಲೋಕಮಾತ ಮಂದಿರ ಅಂತ ಇದೆ. ಸೊ ಇದು ಮ್ಯೂಸಿಯಂ ಇದು. ಇದು ಎಷ್ಟೊಂದು ಜನ ಮನೆಯಲ್ಲಿ ಈಗಲೂ ಇದೆ, ಈಗಲೂ ಯೂಸ್ ಮಾಡ್ತಾರೆ ಇದನ್ನು. ತಕ್ಕಡಿ, ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ತಕ್ಕಡಿ. ಹಳ್ಳಿಲಿರೋರಿಗೆಲ್ಲ ಇದೇನೇನು ಅಂತ ಗೊತ್ತಿರುತ್ತೆ, ಸಿಟಿಯಿಂದ ಬಂದು ನೋಡೋರಿಗೆಲ್ಲ ಇದೆಲ್ಲ ಅಷ್ಟು ಗೊತ್ತಾಗಲ್ಲ, ಹೊಸದನ್ಸುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಬಂದರೆ ಚಿತ್ರಕುಟೀರ. ಸೊ ಇಲ್ಲಿ ಡ್ರಾಯಿಂಗು ಪೇಂಟಿಂಗ್ಸ್ ಎಲ್ಲ ಇರುತ್ತೆ. ಸೊ ತೋರಿಸ್ತೀನಿ. ಒಳಗಡೆನೂ ಇದೆ, ಹೊರಗಡೆನೂ ಇದೆ. ಫಸ್ಟು ಹೊರಗಡೆ ಹೋಗೋಣ. ಎರಡು ಕಡೆನೂ ಇದ್ರೆ ಹೆಂಗೆ ತೆಗೆದು ಎಲ್ಲ ಹಳ್ಳಿಗಳು ಕ ಅವ್ರ ಬಗ್ಗೆನೇ.
ಎರಡು ಕಡೆನೂ ಇದೆ.
ಕೃಷ್ಣ ಒಳಗೆ ಹೋಗೋಣ ಬಾ ಬಂಗಾರ. ಮುಟ್ಟಬಾರ್ದು. ರಾತ್ರಿ ಹೊತ್ತು ಏನೋ ಕೆಲಸ ಮಾಡ್ತಿದ್ರು ಕಣೆ. I A S officer ಕಣೆ. ಅದು ಅದು ಹಾಳಾಗ್ಬಾರ್ದು ಅಂತ. Nineteen eighty nine.
So ಇದೆಲ್ಲ ಅವಾಗೆಲ್ಲ ಹಬ್ಬ ಪೂಜೆ ಎಲ್ಲ ಹೇಗೆ ನಡೀತಿತ್ತು, ಅವರ ಆಚರಣೆ ಬಗ್ಗೆ ತೋರಿಸಿದ್ದಾರೆ. ಎಚ್ ಎಲ್ ನಾಗೇಗೌಡ ಮಹದ್ವಾರ. ಇದು ಬಯಲು ರಂಗಮಂದಿರ. ಏನಾದರೂ ಇವೆಂಟು ಏನಾದರೂ ಇದ್ದರೆ ಇಲ್ಲಿ ನಡೆಸ್ತಾರೆ. ಸೊ ಇಲ್ಲೆಲ್ಲ ಕುತ್ಕೊಂಡು ಇಲ್ಲಿ ಇವೆಂಟ್ ಮಾಡೋಕ್ಕೆ ಜಾಗ ಇದು. ಸೊ ಎಲ್ಲ ಬಂದು ಫ್ಯಾಮಿಲಿ ಸಮೇತ ಊಟ ಮಾಡ್ತಾಯಿದ್ದಾರೆ. ಅದಾದಮೇಲೆ ಇಲ್ಲಿ ಭೂತದ ಕೋಲ ಕುಣಿತ ಸಿಗುತ್ತೆ. ಸೊ ಈ ಕಡೆ ಒಂದಿದೆ, ಇಲ್ಲೊಂದು ಇಲ್ಲೋಗೋಣ ಈಗ. ಓಕೆ, ಇದು ಬಯಲು ರಂಗಮಂದಿರ ಏನಿದೆ ಅದ್ರ ಹಿಂದೆ ಇದು. ಸೊ ಇದೇನಿಲ್ಲ, ಇಲ್ಲಿ ನೋಡಿ, ಇಲ್ಲಿ ಭೂತದ ಕೋಲ ಕುಣಿತ ಸೇಮ್ ಅದೇ, ಆದರೆ ಇದು ಸ್ವಲ್ಪ ಬೇರೆ ಥರ ಇದೆ, ಇದು ಸ್ವಲ್ಪ ಬೇರೆ ಥರ ಇದೆ. ಹಾಲು ಕರಿಯೋ ಥರ ನೋಡಿ, ನೋಡಿದ್ರೆ ಯಾವುದೋ ಅಡಿಗೆ ಬಂದಿರೋ ಥರ ಅನಿಸ್ತಿದೆ, ಅಷ್ಟು ರಿಯಲಿಸ್ಟಿಕ್ ಆಗಿದೆ. I love Karnataka, ಕೆಳಗಡೆ ಜಾನಪದ ಲೋಕ ಅಂತ ಬರೆದಿದ್ದಾರೆ. ಕೊಡವರ ಕುಣಿತ ಇದು. ಓಕೆ, ಆಗಲೇ ಅಲ್ಲಿದ್ರಿ. ಸೊ ಅಲ್ಲಿಂದ ಮೇಲೆ ಬಂದು ಈ ಕಡೆ ನೋಡಿದ್ರೆ ಇಲ್ಲೇನೋ ಕೆರೆ ಇತ್ತು. ಸೊ ಕೆರೆ ಮಾತ್ರ ಅಂದ್ಕೊಂಡೆ, ಇಲ್ಲ ಬೋಟಿಂಗ್ ಕೂಡ ಇದೆ, ನೋಡ್ಬೋದು. ಸೊ ಬೋಟಿಂಗ್ ಕೂಡ ಹೋಗ್ಬೋದು. ನಾನು ನಿಮಗೆ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ ಈಗಲೇ. ಸೆಂಟ್ರಲ್ ನೋಡಿ ಕಾಡೆಮ್ಮೆ ನಿಂತ್ಕೊಂಡಿದೆ. ಓಕೆ, ದೊಡ್ಡವ್ರಿಗೆ ನಲ್ವತ್ತು ರೂಪಾಯಿ, ಚಿಕ್ಕವ್ರಿಗೆ ಇಪ್ಪತ್ತು ರೂಪಾಯಿ. ಆ ಬೋಟಿಂಗ್ ಏನು ತೋರಿಸಿದೆ ಅದನ್ನು ಲಾಸ್ಟಲ್ಲಿ ಹೋಗಿ. ಸೊ ಇಲ್ಲಿ ಮುಗಿಸ್ಕೊಂಡು ಸ್ಟ್ರೈಟಿಂಗ್ಗೆ ಮೇಲೆ ಹತ್ಕೊಂಡು ಬನ್ನಿ. ಸೊ ಇಲ್ಲಿ ಗಿರಿಜನ ಲೋಕ ಅಂದರೆ ಟ್ರೈಬಲ್ ವಿಲೇಜ್ ಇರುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ನೀವು ಹೋಗ್ಬೇಕಾದ್ರೆ ಬೋಟಿಂಗಿಗೆ ಹೋಗಿ. ಬೆಂಗಳೂರಿನ ಫೇಮಸ್ ಕರಗ. ಇದ್ರೊಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈಬ್ಸ್ ಜನ ಹೇಗೆ ಹೇಗಿರ್ತಾರೆ, ಅವ್ರ ಶೈಲಿ ಏನು ಅಂತೆಲ್ಲ ತೋರಿಸಿದ್ದಾರೆ.
ಅಡುಗೆ ಮನೆ. ಸೊ ನೆಕ್ಸ್ಟ್ ಇರೋದು ಗೊಂಡಾರು ಜನಾಂಗದವರು. ನೋಡಿ, ಹಳ್ಳಿಯಲ್ಲಿರೋ ಮನೆ ಥರನೇ ಇದೆ ಇದು. ಅವರ ನೃತ್ಯ ಇದು. ನೋಡಿ, ನೀವು ಇಲ್ಲಿ ಬಂದರೆ ನೋಡಿ, ಇಲ್ಲೊಂದು ಮನೆ, ಇಲ್ಲೊಂದು ಮನೆ, ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಹಂಗೆ ಹೀಗೆ ಉದ್ದಕ್ಕೂ ಮನೆಗಳಿದೆ. ಸೊ ಬೇರೆ ಬೇರೆ ಜನಾಂಗದವ್ರದ್ದು, ಬೇರೆ ಬೇರೆ ಟ್ರೈಬ್ಸ್ ಅವ್ರದ್ದು ಮನೆಗಳಿದೆ ಇಲ್ಲಿ. ಸೊ ಎಲ್ಲ ನೋಡ್ಕೊಂಡು ಹೋಗ್ಬೋದು ನೀವು. ನೋಡಲ್ಲ ಹೆಂಗೆ ಸ್ನಾನ ಮಾಡಿಸ್ತವ್ರೆ. ಕುಡಿಯ ಮಲೆ ಕುಡಿಯ ಮಲೆ ಕುಡಿಯರು. ಅಲ್ಲಿ ನೋಡಿ ಆಟ ಆಡ್ತವ್ರೆ.
ಇದು ನೋಡಿ, ಯಾವ ಮಂತಕ್ಕೆ ಹೋದ್ರು ತುಳಸಿ ಕಟ್ಟೆ ಪೂಜೆ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ತುಳಸಿ ಇಲ್ಲ ಅಂದ್ರೆ ಆ ಅವ್ರಿಗೆ ಆಯುರ್ವೇದ ತುಳಸಿ ಬೇಕೇ ಬೇಕು. ನಾವು ಯಾವ ಕಾಡಿಗೆ ಹೋಗಿ ಹುಡ್ಕೊಂಡ್ರು ತುಳಸಿ ಸಿಗಲ್ಲ. ಹಾಲಕ್ಕಿ ಮಹಿಳೆಯರು ಮಳೆ ಹೋದ ಸಂದರ್ಭದಲ್ಲಿ ಈ ತರ ತಾರ್ಲೆ ಬಾರ್ಲೆ ಮಾಡಿದ್ರೆ ಮಳೆ ಬರ್ತಾ ಇತ್ತು. ಮಳೆ ರಾಯನಲ್ಲಿ ಮರೆ ಹೋಗೋದು, ಮಳೆಯನ್ನ ಕರೆಯೋದು ಬರ್ಮಾಡ್ಕೊಂಡು. ಅದಕ್ಕೆ ಗುಮಟೆ ಪಾಂಗನ ಬಳಸ್ತಾರೆ. ಮಣ್ಣಿನ ಪಾಟು, ಒಂದ್ ಕಡೆ ಉಡಾ ಚರ್ಮ, ಒಂದ್ ಕಡೆ ಓಲಿರುತ್ತೆ. ಇಲ್ಲಿ ಭತ್ತ ಮೆಣಸಿನ್ಕಾಯಿ ಕುಟ್ಟೋದು, ಮಕ್ಕಳನ್ನ ಆಟ.
ನಾವು ಸ್ವಲ್ಪ ಜಗ್ತಿ ಎತ್ತರ ಮಾಡಿದ್ವಿ, ಇಲ್ಲಿ ಶಕ್ತಿ ಜಗ್ತಿ ಚಿಕ್ಕದಾಗಿದೆ ನೋಡಿ. ಇವೆರಡು ರೂಮು ನೋಡಿ. ಇಲ್ಲಿ ಇದ್ದಾಳೆ ಅಮ್ಮ. ಈಗ ಎಂಟನೇ ಕ್ಲಾಸ್ನಲ್ಲಿ ಸುಕ್ರಿ ಬೊಮ್ಮೇಗೌಡನ ಪಾಠ ಕನ್ನಡ ಲ್ಯಾಂಗ್ವೇಜ್ ಬುಕ್ ಅಲ್ಲಿ ಇದೆ ನೋಡಿ. ಅಮ್ಮನಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರೊಳಗೆ Janapada Loka ಪ್ರಶಸ್ತಿ, ಎರಡ್ ಸಾವಿರನೇ ಇಸ್ವಿಲಿ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಐದರೊಳಗೆ ರಾಷ್ಟ್ರ ಪ್ರಶಸ್ತಿ, ಎರಡ್ ಸಾವಿರದ ಹದಿನಾರು ಹದಿನೇಳರೊಳಗೆ ಪದ್ಮಶ್ರೀ ಪ್ರಶಸ್ತಿ. ಈ ಅಮ್ಮನಿಗೆ ವಯಸ್ಸು ತೊಂಬತ್ತೈದು ವರ್ಷ. ಈ ಅಮ್ಮ ಮದುವೆ ಆದಾಗ ಹನ್ನೊಂದು ವರ್ಷದ ಹುಡುಗಿ, ಗಂಡಗೆ ಐವತ್ತೈದು ವರ್ಷ. ಈ ಅಮ್ಮನ ಮಕ್ಕಳಿಲ್ಲ. ಈಗ ಒಬ್ಬ ಸಾಕು ಮಗುವನ್ನ ಸಾಕೊಂಡಿದ್ದಾಳೆ. ಸರ್ಕಾರ ಮನೆಯೆಲ್ಲ ಒಡೆದಿ ಒಂದು ಮೋಡ್ ಮನೆ ಕಟ್ಟಿದೆ. ಮೊದಲೇ ಅಮ್ಮನ ಹೋಗಿ ಸುಕ್ರಿ ಬೊಮ್ಮೇಗೌಡನಾಗ್ಲಿ, ತುಳಸಿಗೌಡ ಆಗೋದು, ಜೊಗ್ತಿ ಮಂಜಮ್ಮ ಆಗೋದು, ಪದ್ಮಶ್ರೀ ಬರಕ್ಕೆ ಯಾರು ಕಾರಣ ಅಂದ್ರೆ ನಾಗೇಗೌಡ್ರ ಹೆಸರು. ಈ ಅಮ್ಮ ಡೆಲಿವರಿ ಮಾಡೋದು, ಪರಿಸರ ವಾಹಿನಿ, ಹಾಡುಗಾರತಿ ಮತ್ತೆ ಡ್ಯಾನ್ಸ್. ಇವರು ಆಯುರ್ವೇದಿಕ್ ಔಷಧಿ ಕೊಡೋದು. ಇವರು ಆಲಕ್ಕಿ ಒಕ್ಕಲಿಗರ ಸುಗ್ಗಿ ಕುಣಿತ, ಸುಗ್ಗಿ ಕುಣಿತದ ಡ್ರೆಸ್ ಇದು. ಅಗರಣ ಪಗರಣ ಅಂತಾರೆ. ಮೊದಲಿವರು ಬರೇ ಬೆತ್ತಲೆ ಕುಣಿಯರು, ಕಾಲ ಬದಲಂತೆ ಸೊಪ್ಪು ಕಟ್ಕೊಂಡ್ರು, ಇನ್ನೂ ಕಾಲ ಬದಲಂತೆ ಅವರ ಮನ ಬಂದ ಡ್ರೆಸ್. ಇದರ ಗುಮಟೆ ಕಲಾ ಪ್ರದರ್ಶನ, ಅವ್ರದ್ದು ಅಡಿಗೆ ಮನೆ. ಈಗ ಓಪನ್ ಮ್ಯೂಸಿಯಂ ಇದೆ, ಓಪನ್ ಕಿಚನ್ ಬಂದಿದೆಯಲ್ಲ ತಿರ್ಗಾ ಮತ್ತೆ. ರಾಷ್ಟ್ರ ಗೋವಾ. ಇವರು ವಲಸೆ ಬಂದಿದ್ದು. ಇವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ ಈ ಬೆಲ್ಟಲ್ಲಿ ಇದ್ದಾರೆ. ಇವರ ಕಸುಬು ಹೈನುಗಾರಿಕೆ. ಇವರು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ತಮ್ಮ ಜೀವನ ಸಾಗಿಸ್ತಕ್ಕಂಥವ್ರು. ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ. ಆ ಎಮ್ಮೆ ಒಂದ್ ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಕೊಡುತ್ತೆ. ಹಾಲು ಕರಿಯೋದು ಅಲ್ಲಿ ಅಮ್ಮ ಮಜ್ಜಿಗೆ ಮೊಸರು ಮಾರ್ಕೊಂಡ್ ಬರ್ತಾ ಇದ್ದಾಳೆ. ಅಲ್ಲಿ ಕಾಡಲ್ಲಿ ಎಮ್ಮೆ ಮೇಯಿಸ್ತಾ ಇರೋದು. ಸರ್, ಒಲೆ ಬೂದಿ ಬರುತ್ತಲ್ಲ, ಆ ಒಲೆ ಬೂದಿಲೇ ಪಾತ್ರೆ ಬೆಳಬೇಕು. ಇದವರ ಹಬ್ಬ, ದೊಡ್ಡ ಹಬ್ಬ, ಹೋಳಿ ಹಬ್ಬ, ಹೋಳಿ ಕುಣಿತ. ಅಡಿಗೆ ಮನೆ, ಬೆಡ್ರೂಮು, ಮಕ್ಕಳನ್ನ ಕುಸುಮರಿ ಅಥವಾ ಉಪ್ಪಿನ ಮೂಟೆ ಮಾಡ್ಕೊಳ್ಳೋದು, ಅರಣ್ಯ ಮಧ್ಯದಲ್ಲಿ ಅವರ ಬದುಕು, ಪಶು ಸಂಗೋಪನೆ ಮಾಡೋದು, ಮೂಲ ಉಳುಕು, ಮಧ್ಯೆ ಕಡಿಯೋದು, ಗೌಳಿ ಸಂಸಾರ. ಸರಿ, ಇಷ್ಟೇ ತಿಳಿಯೋದು. ಇನ್ನೆಲ್ಲ ಕೇಳಿ. ಕಬ್ಬು ಸಿಗ ಎಲ್ಲ ಸಿಗ್ಬೋದು ಅವನಿಗೆ. ಎಲ್ಲ ಸಿಗ್ತದೆ. ಚಂಚಾಕಕ್ಕಾಗಲ್ಲ, ಹೊರಡಕ್ಕಾಗಲ್ಲ. ಆಮೇಲೆ ಆ ತೆಗಿಬೇಕಾದ್ರೆ ಕಷ್ಟ ಆಗುತ್ತೆ, ಹಂಚು ಹೊಡೆದೋಗ್ತಾರೆ.
ಸೊ ಇವಾಗ ಏನು ಟ್ರೈಬ್ಸ್ ನೋಡಿದ್ರಿ, ಸೊ ಅಷ್ಟೇ ಇರೋದು. ಈ ಕಡೆಯಿಂದ ಎಕ್ಸಿಟ್ ಆಗೋದು. ಇಲ್ಲಿ ಏನೋ ಒಂದು ಮ್ಯೂಸಿಯಂ ಇದೆಯಂತೆ, ಇದನ್ನ ನೋಡ್ಕೊಂಡು ಹಂಗೆ ಬೋಟಿಂಗ್ ಮಾಡ್ಕೊಂಡು ಹೋಗ್ಬಿಡೋಣ.
ಹೊಂಟೋಗೋಣ.
ನೋಡಿ, ಇಲ್ಲಿ ನಡ್ಕೊಂಡು ಹೋಗ್ತಾರೆ, ಯಾವುದೋ ಕಾಡು ಮಧ್ಯದಲ್ಲಿ ನಡ್ಕೊಂಡು ಹೋಗೋ ಥರನೇ ಅನಿಸ್ತಿದೆ.
ಅರಗನಹಳ್ಳಿ ಅಮ್ಮನ ಗುಡಿಯಲ್ಲಿ ಚಿಕ್ಕ ದೇವಸ್ಥಾನ ಕೂಡ ಇದೆ ನೋಡಿ. ಹಿಂಗೆ ಮುಗಿಸ್ಕೊಂಡು ಬಂದಮೇಲೆ ನಿಮ್ಗೆ ಇಲ್ಲಿ ಬೋಟಿಂಗ್ ಸಿಗುತ್ತೆ. ಸೊ ನಾವು ಆಗಲೇ ಬಂದ್ಬಿಟ್ಟಿದ್ದೀವಿ, ಸೊ ಹಂಗೆ ಮಾಡೋಕೆ ಹೋಗ್ಬಿಡಿ. ನೀವು ಅಲ್ಲಿಂದ ಹಂಗೆ ಒಳಗಡೆ ಹೋಗಿ ಟ್ರೈಬ್ಸ್ನೆಲ್ಲ ನೋಡಿಕೊಂಡು ನೀವು ಆಮೇಲೆ ಬೋಟಿಂಗ್, ಲಾಸ್ಟಲ್ಲಿ ಬೋಟಿಂಗ್ ಬಂದು ಹೋಗಿ.
ಓಕೆ, ಹೋಗೋಣ ಹೋಗೋಣ ಬಾ, ಬಿಡ್ತೀನಿ ನೀರಿಗೆ ತೇಲ್ತಾ ಇರು.
ಇಲ್ಲೆಲ್ಲ ಮುಗಿಸ್ಕೊಂಡು ನೀವು ಮಕ್ಕಳನ್ನ ಕರ್ಕೊಬಂದಿದ್ರೆ ಇಲ್ಲಿ ಮಕ್ಕಳಿಗೆ ಆಟಾಡೋಕ್ಕೆ ಜಾಗ ಇರುತ್ತೆ. ಸೊ ಇಲ್ಲಿ ಬಂದು ಮಕ್ಕಳನ್ನ ಆಟಾಡ್ಸ್ಕೊಂಡು ನೀವು ಕರ್ಕೊಂಡು ಹೋಗ್ಬೋದು.
ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದ್ರ ಮಾತ್ರ ಮರಿಬೇಡಿ. ಸೊ ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.